ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Shami kannada vlogsಗೆ ಸ್ವಾಗತ. ನನ್ನ ಇವತ್ತಿನ ಇನ್ಫಾರ್ಮೇಷನ್ ವಿಷಯ ಬಂದು, ಸಾಮಾನ್ಯವಾಗಿ ಎಲ್ಲರೂ ಕೂಡ ಮನೆಯಲ್ಲಿರೋಂಥ ನನ್ನಂಥ ಗೃಹಿಣಿಯರಿರ್ಬೋದು, ವಯಸ್ಸಾದವರಿರ್ಬೋದು, ಅದರಲ್ಲೂ ಹೆಣ್ಮಕ್ಳು ಹೆಚ್ಚಾಗಿ ಟಿ ವಿನ ನೋಡ್ತಾ ಇರ್ತೀವಿ. ಆ ಟಿ ವಿನಲ್ಲಿ ಬರೋ ಕೆಲವೊಂದು ಸೀರಿಯಲ್ಗಳಿಗೆ ಅಡಿಕ್ಟೇ ಆಗಿಬಿಟ್ಟಿರ್ತೀವಿ. ಆ ಥರ ಸೀರಿಯಲ್ಗಳನ್ನ ಶೂಟ್ ಶೂಟಿಂಗ್ನ ಎಲ್ಲಿ ಮಾಡ್ತಾರೆ, ಅದರಲ್ಲೂ ಸ್ವಲ್ಪ ಟಾಪ್ ಮೋಸ್ಟ್ ಸೀರಿಯಲ್ಸ್ಗಳನ್ನ ಶೂಟಿಂಗ್ಗಳು ದೇವಸ್ಥಾನದ ಸೀರಿಯ ಶೂಟ್ಸ್ ಎಲ್ಲ ಎಲ್ಲಿ ಮಾಡ್ತಾರೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಈ ಡೈರೆಕ್ಟಾಗಿ ಶೂಟಿಂಗ್ ಮಾಡೋದು ಕೂಡ ಕೆಲವು ತುಂಬ ಸರಿ ನಾನು ನೋಡಿದ್ದೀನಿ. ಹಾಗಾಗಿ ಆ ಪ್ಲೇಸ್ ಯಾವುದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇತ್ತೀಚೆಗೆ ತುಂಬ ಫೇಮಸ್ ಆಗಿರೋವಂಥ ಸೀರಿಯಲ್ಗಳಂತ ಅಂದರೆ ಒಂದೇ ಚಾನಲ್ದಂತ ಅಲ್ಲ, ತುಂಬ ಚಾನಲ್ಸ್ಗಳಲ್ಲಿ ಬರುವಂಥ ಎಲ್ಲ ವಿಧ ವಿಧವಾದ ಬೇರೆ ಬೇರೆ ವೆರೈಟಿ ಚಾನಲ್ಸ್ಗಳಿದ್ದಾವಲ್ಲ, ಎಲ್ಲ ಚಾನಲ್ಸ್ಗಳಲ್ಲೂ ಕೆಲವೊಂದು ಸೀರಿಯಲ್ಗಳನ್ನ ಈ ಪ್ಲೇಸಲ್ಲಿ ಶೂಟ್ ಮಾಡ್ತಾರೆ. ಅದರಲ್ಲೂ ದೇವಸ್ಥಾನದ ಶೂಟ್ ಏನಿರುತ್ತೆ ಅದನ್ನು ಇಲ್ಲಿ ಮಾಡ್ತಾರೆ. ಕೆಲವೊಂದು ಫಿಲಮ್ಗಳನ್ನು ಕೂಡ ಇಲ್ಲಿ ಶೂಟ್ ಶೂಟಿಂಗ್ನ ಮಾಡಿರ್ತಾರೆ. ಏನಕ್ಕಪ್ಪ ಇಲ್ಲಿ ಶೂಟ್ ಶೂಟಿಂಗ್ನ ಬರ್ತಾರೆ ಅಂತ ಹೇಳಿದ್ರೆ, ಸ್ವಲ್ಪ ಜನಸಂದಣಿ ಕಡಿಮೆ ಇರುತ್ತೆ ಅಂತ ಹೇಳಿ, ವೀಕ್ ಡೇಸಲ್ಲೆಲ್ಲ ಸ್ವಲ್ಪ ಜನಸಂದಣಿ ಕಡಿಮೆ ಇರುತ್ತೆ ಅಂಥೇಳಿ ಈ ಪ್ಲೇಸಲ್ಲಿ ಶೂಟಿಂಗ್ನ ಮಾಡ್ತಾರೆ. ಅದು ಹಾಗೆ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ, ಹಾಗಾಗಿ ಇಲ್ಲಿ ಶೂಟಿಂಗ್ನ ಮಾಡ್ತಾರೆ. ಯಾವುದಪ್ಪ ಸೀರಿಯಲ್ಗಳು ಅಂತ ಹೇಳಿದ್ರೆ, ಆಸೆ ಸೀರಿಯಲ್ಲು, ಲಕ್ಷ್ಮೀ ನಿವಾಸ, ಮ್ಯಾಕ್ಸಿಮಮ್ ಆಸೆ ಮತ್ತು ಲಕ್ಷ್ಮೀ ನಿವಾಸದ ಶೂಟಿಂಗ್ಗಳು ಹೆಚ್ಚಾಗಿ ಈ ಪ್ಲೇಸಲ್ಲೇ ಆಗಿರೋ ಅಂಥದ್ದು. ನೀವು ನೋಡಿರ್ತೀರ, ಈ ಆನೆಗಳ ಅಕ್ಕಪಕ್ಕ ಎಲ್ಲ ನಿಂತ್ಕೊಂಡಿರೋದು ಮತ್ತು ಗೋಪುರ, ಈ ಕಡೆ ಎಲ್ಲ ಶೂಟಿಂಗ್ನ ಮಾ ತುಂಬ ತುಂಬ ಮಾಡಿರ್ತಾರೆ. ಇದು ನೋಡಿ, ಇದು ತುಂಬ ಹಳೆಯ ದೇವಸ್ಥಾನ. ಈ ದೇವಸ್ಥಾನ ಯಾವುದಪ್ಪ ಅಂತ ಹೇಳಿದ್ರೆ ಚಂಪಕಧಾಮ ದೇವಸ್ಥಾನ, ಬನ್ ಬೆಂಗಳೂರು ಹತ್ರನೇ ಇರೋದು, ಬನ್ನೇರುಘಟ್ಟದಲ್ಲಿ ಇರೋವಂಥದ್ದು. ಆ್ಯಕ್ಚುಲಿ ಇಲ್ಲಿ ಸ್ಯಾಟರ್ಡೆ ಸಂಡೇ ತುಂಬ ರಶ್ ಇರುತ್ತೆ, ಆದರೆ ವೀಕ್ ಡೇಸಲ್ಲಿ ಸ್ವಲ್ಪ ರಶ್ ಕಡಿಮೆ ಇರುತ್ತೆ, ಜನಗಳ ಸಂದಣಿ ಕಡಿಮೆ ಇರುತ್ತೆ. ಹಾಗಾಗಿ ವೀಕ್ ಡೇಸಲ್ಲಿ ಬಂದು ಇಲ್ಲಿ ಶೂಟಿಂಗ್ನ ಮಾಡ್ತಾರೆ. ಫಿಲಮ್ಗಳ ಶೂಟಿಂಗು ಕೂಡ ಇಲ್ಲಿ ಮಾಡಿರ್ತಾರೆ. ಬೈರಾಗಿ ಫಿಲಮ್ ಶೂಟಿಂಗು ಕೂಡ ಇಲ್ಲಿ ಮಾಡಿದ್ದಾರೆ. ಶಿವಣ್ಣ ಕೂಡ ಬಂದಿದ್ದರು. ಹಾಗೆ ಹಳೆ ಫಿಲಮ್ ರಾಮಾಚಾರಿ ಫಿಲಮ್ ರವಿಚಂದ್ರನ್ ಅವ್ರದ್ದು ಫಿಲಮ್ ಶೂಟಿಂಗು ಕೂಡ ಇಲ್ಲೇ ಶೂಟಿಂಗ್ನ ಮಾಡಿರ್ತಾರೆ. ತೆಂಗಿನಕಾಯಿ ಒಡೆಯೋ ಸೀನ್ ಇದೆಯಲ್ಲ, ಅದು ಮಾಲಾಶ್ರೀ ಅವ್ರ ದೇವಸ್ಥಾನಕ್ಕೆ ಬಂದಾಗ ಅದು ಇಲ್ಲೇ ಮಾಡಿರೋವಂಥದ್ದು. ಇಲ್ಲಿ ನೋಡಿ, ಈ ಹೂವಿನ ಅಂಗಡಿಗಳಲ್ಲೇ ಲಕ್ಷ್ಮೀ ನಿವಾಸ ಸೀರಿಯಲ್ದು ಎಲ್ಲ ಶೂಟಿಂಗ್ಗಳು ಮ್ಯಾಕ್ಸಿಮಮ್ ಆಗಿರೋದು ಈ ಅಂಗಡಿ. ಮತ್ತು ಅಲ್ಲಿ ಹಿಂದೆಗಡೆ ಮುಂದೆಗಡೆ ಕಾಣಿಸ್ತಿರೋವಂಥದ್ದು ಒಂದು ಅಂಗಡಿ, ಇಲ್ಲಿ ಶೂಟಿಂಗ್ನ ಹೆಚ್ಚಾಗಿ ಮಾಡಿರ್ತಾರೆ. ಆಸೆ ಸೀರಿಯಲ್ ಶೂಟಿಂಗಿಗೆ ದೇವಸ್ಥಾನದ ಮುಂದೆಗಡೆನೇ ಅಂಗಡಿಗಳನ್ನ ಹಾಕ್ಕೊಂಡು ಅಲ್ಲಿ ಶೂಟಿಂಗ್ನ ಮಾಡಿರ್ತಾರೆ.
ಹಾಗೆ ದರ್ಶನ್ ಅವರ ಫಿಲಮ್ ಶೂಟಿಂಗ್ ಕೂಡ ಒಂದಿಲ್ಲ ಆಗಿದೆ. ಇಲ್ಲಿ ಒಂದು ಮಂಟಪ ಕಾಣಿಸ್ತಿದೆಯಲ್ಲ, ಅದರೊಳಗಡೆ ಒಂದು ಬಾವಿ ಇದೆ. ಅಲ್ಲಿ ಒಂದು ಚಕ್ರವರ್ತಿ ಫಿಲಮ್ ಶೂಟಿಂಗ್ ಅಲ್ಲಿ ಮಾಡಿದ್ದಾರೆ ಕೆಲವು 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 ಸೀನ್ಸ್ಗಳು ಮಾತ್ರ. ಹಾಗಾಗಿ ತುಂಬ ಫೇಮಸ್ ಇದು ದೇವಸ್ಥಾನ. ಆಮೇಲೆ ತುಂಬ ಇಲ್ಲೊಂದು ಬೆಟ್ಟ ಕೂಡ ಇದೆ. ಬೆಟ್ಟದ ಮೇಲ್ಗಡೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನನೂ ಇದೆ. ಇದು ಒಳಗಡೆ ಇರೋವಂಥದ್ದು, ಚಂಪಕಧಾಮ ದೇವಸ್ಥಾನದ ಒಳಗಡೆ ಇರೋವಂಥದ್ದು. ಇಲ್ಲಿ ನಿಮಗೆ ಲಕ್ಷ್ಮೀ ನಿವಾಸದ್ದು ಭಾವನಾ ಕ್ಯಾರೆಕ್ಟ್ರ್ ಅದು ಮಾತುಕತೆ ಎಲ್ಲ ಮ್ಯಾಕ್ಸಿಮಮ್ ಇಲ್ಲೇ ನಡೆದು ನಡೆಯುವಂಥದ್ದು. ಮತ್ತು ಯಾವುದೇ ದೇವಸ್ಥಾನದ ಇನ್ನರ್ ಶೂಟಿಂಗ್ಸ್ ಏನಿರುತ್ತೆ ಅದೆಲ್ಲ ಅದು ಇಲ್ಲೇ ಮಾಡಿರ್ತಾರೆ ಆ ಆ ಸೀರಿಯಲ್ಗಳದ್ದು. ಹಾಗೆ ನಂದಗೋಕುಲ ಸೀರಿಯಲ್ದು ಕೂಡ ಇಲ್ಲೇ ಶೂಟಿಂಗ್ ಆಗಿರುವಂಥದ್ದು. ದೇವಸ್ಥಾನದಲ್ಲಿ ಅವರ ಮಗನ ಕ್ಯಾರೆಕ್ಟ್ರ್ ಏನಿದೆ ಅವ್ರದ್ದು ಒಂದು ಮದುವೆ ಆಗುತ್ತೆ, ಆ ಸೀನು ಕೂಡ ಇದೇ ದೇವಸ್ಥಾನದಲ್ಲಿ ಮಾಡಿರೋವಂಥದ್ದು. ಯಾರಾದರೂ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಇರೋರಿಗೆ ಒಂದು ವೀಕೆಂಡ್ ಒಂದೆಲ್ಲಾದರೂ ಔಟಿಂಗ್ ಹೋಗಬೇಕು ಅಂತ ಹೇಳಿದ್ರೆ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಟ್ರೆಕ್ಕಿಂಗ್ ಮಾಡೋರು ಸುವರ್ಣಮುಖಿ ದೇವಸ್ಥಾನಕ್ಕೂ ಕೂಡ ಹೋಗ್ಬೋದು. ಅದು ಕಾಡು ಮಧ್ಯದಲ್ಲಿರೋದ್ರಿಂದ ಚೆನ್ನಾಗಿರುತ್ತೆ. ದೇವಸ್ಥಾನವೂ ಕೂಡ ತುಂಬ ಚೆನ್ನಾಗಿದೆ. ಅಲ್ಲೊಂದು ಕಲ್ಯಾಣಿ ಕೂಡ ಇದೆ. ಒಂದು ದಿನ ಔಟಿಂಗ್ ಹೋಗಬೇಕು ಅನ್ನೋರಿಗೆ ತುಂಬ ಒಳ್ಳೆ ಪ್ಲೇಸ್ ಅಂತ ಹೇಳ್ತೀನಿ. ಹಾಗೆ ನ್ಯಾಷನಲ್ ಪಾರ್ಕು ಕೂಡ ಇದೆ ಇಲ್ಲಿ. ಒಂದು ದಿನಕ್ಕಿಂತ ಹೆಚ್ಚಿಗೆನೇ ಆಗುತ್ತೆ, ಫುಲ್ ಕಂಪ್ಲೀಟಾಗಿ ನೋಡ್ತೀವಿ ಎಲ್ಲನೂ, ದೇವಸ್ಥಾನ ಮತ್ತು ಸುವರ್ಣಮುಖಿ ಎಲ್ಲ ಹೋಗಿ ಬರ್ತೀವಿ ಅಂತ ಹೇಳಿದ್ರೆ ಒಂದು ದಿನಕ್ಕೂ ಹೆಚ್ಚು ಆಗುತ್ತೆ. ಈ ತುಂಬ ಕೆಲಸದಲ್ಲಿ ಬ್ಯುಸಿ ಇದ್ದು ಸಿಟಿಲಿ ಬೇಜಾರಾಗಿದೆ ಅಂತ ಹೇಳೋ ಹೇಳೋರು ಇಲ್ಲಿ ಸುತ್ತ ಗ್ರೀನರಿ ಇರೋದ್ರಿಂದ ಒಳ್ಳೆ ವೆದರ್ ಇದೆ, ಒಂದು ಸರಿ ಬಂದು ವಿಸಿಟ್ನ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. Thank you.